ಹಾಕಿಲ್ಲ ಅಣ್ಣ.
ಓಕೆ, ಎಷ್ಟು ಊಟ ಬರುತ್ತೆ ಇಲ್ಲಿಗೆ?
ಹ್ಞೂ.
ಹಾಂ, ಸರಿ. ಹಾಂ.
ಅವನು ಎಷ್ಟು ಕಳಿಸ್ತಾರೆ?
ಬುಕ್ಕಲ್ಲಿ ಎಂಟ್ರಿ ಆಗುತ್ತಲ್ವಾ?
ಹಾಂ.
ಹಾಂ, ಬುಕ್ ಇಲ್ಲ ಅಣ್ಣ, ಇವತ್ತು ತಗೊಂಡೋಗಿದ್ದಾನೆ.
ಇಲ್ಲ. ಸರಿ ಸರ್, ಒಂದು ವಿಡಿಯೋ ಮಾಡಿ.
ಮಾಡ್ತಾಯಿದ್ದೀನಿ.
ಅಲೈನ್ಮೆಂಟ್ ಆಗೇನೆ ಸರ್ ಮಾಡಿ.
ಅಣ್ಣ, ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್.
ಸೊ
ಹಾಂ.
ಅವರು ನಮ್ಮ ರಾಮರೆಡ್ಡಿ ಹೊಸ ಸಚಿವರು.
ಹ್ಞೂ.
ಈಗ
ಸರಿ.
ಹ್ಞೂ.
ಇಲ್ಲಿ ಮುಖ್ಯವಾಗಿ ಬಂಡೆಪಾಳ್ಯದ ಇಂದಿರಾ ಕ್ಯಾಂಟೀನು ಒಂದು ವಿಚಾರ.
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ಹೇಳಿ, ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀರಿ?
ಇಲ್ಲಿ ವಿದ್ಯುತ್ ಇಲ್ಲ, ಕ್ಯಾಮ್ರಾ ಇಲ್ಲ, ಪ್ಲೇಟ್ ತೊಳೆಯುವಂಥದ್ದು, ಬಿಸಿನೀರಿಲ್ಲ.
ಯಾವಾಗ ನಾನು
ಮುಖ್ಯವಾಗಿ ಈಗ ಯಾಕೆ ಬಿಸಿನೀರು ಅಂದರೆ, ಮತ್ತೆ ಈಗ ಕೇರಳದಲ್ಲಿ ಕೂಡ ಕೊರೋನಾ ಬರ್ತಾ ಇದೆ, ಅದು ನಮ್ಮ ಬೆಂಗಳೂರಿಗೂ ಹಬ್ಬಬಹುದು. ಕೊರೋನಾದ ಒಂದು ಮುಖ್ಯ ಉದ್ದೇಶ ಏಕೆಂದರೆ ಅವರು ಬಿಸಿನೀರಲ್ಲಿ ಪ್ಲೇಟ್ ತೊಳೆದಿಲ್ಲ ಅಂದರೆ ಈ ರೋಗ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಸೊ ಆದ ಕಾರಣದಿಂದ ಈ ಬಂಡೆಪಾಳ್ಯದ ಇಂದಿರಾ ಕ್ಯಾಂಟೀನ್ ಬಗ್ಗೆ ಇದನ್ನು ಮೇಲ ಅಧಿಕಾರಿಗಳು ಸೂಕ್ತವಾಗಿ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳ್ತಾ, ಇಲ್ಲಿ ಬಿಸಿನೀರಿಲ್ಲ ಮತ್ತು ಎಷ್ಟು ಊಟ ಬಂದಿದೆ ಅಂತ ಗೊತ್ತಿಲ್ಲ, ಕೆಲವು ಬಹಳ
ಸರಿ ಸರಿ, ನಾನು ಯಾವಾಗ
ಗೊತ್ತಿಲ್ಲ ಅಂತ ಹೇಳ್ಬೇಡಿ ಸರ್.
ಸಮಸ್ಯೆಗಳಿದ್ದಾವೆ ಅಂಥೇಳಿ ನಾವು ಹೇಳ್ತಾ ಇದ್ದೀವಿ.
ಇಲ್ಲಿ ನೋಡಿ, ಒಂದು ನಿಮಿಷ, ಗೊತ್ತಿಲ್ಲ ಅಂತ ಹೇಳ್ಬೇಡಿ.
ಹೇಳಿ, ನಿಮ್ದು ಹೇಳಿ ನಿಮ್ಮ.
ಮೇಡಮ್ ಅವರೇನೋ ಹೇಳ್ತಾರೆ ಕೇಳಿ.
ಬೆಳಿಗ್ಗೆ ಬ್ರೇಕ್ಫಾಸ್ಟು 200 ಬಂದಿದೆ, ಆಯಿತಾ?
ಓಕೆ ಓಕೆ
ಇವಾಗ 70 ಪ್ಲೇಟ್ ಬಂದಿದೆ. ಇವತ್ತು ಭಾನುವಾರ,
ನಿಮ್ಗೆ ಏನು ತಿಳಿದೈತೆ ಅದು ಹೇಳಿ. ನೀವೇನು ಇದು ಮಾಡಿ.
ನಿಮಗೆ ತೊಂದರೆ ಏನಾಗ್ತಾ ಇದೆ ಹೇಳಿ.
ಭಾನುವಾರ ಬಂದಿದೆ. ಏನು ತೊಂದರೆ ಇಲ್ಲ, ನಮಗೇನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ವಾ? ನಮ್ಮ ನಮ್ಮ
ಬಿಸಿನೀರಿನಲ್ಲಿ ಪ್ಲೇಟ್ ತೊಳಿಬೇಕು, ಕೊರೋನಾ ಬರ್ತಾ ಇದೆ.
ಗೊತ್ತು ಗೊತ್ತು.
ಹಾಂ ಸರ್, ಎಲ್ಲ ರೆಡಿ ಕಮಿಟಿ ರೆಡಿ.
ಕರೆಂಟ್ ಇಲ್ಲ, ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಸಂಡೇ ಇರೋದ್ರಿಂದ ಮಂಡೇ ಬರ್ತೀನಿ ಅಂತ ಹೇಳಿದ್ದಾರೆ ನಮ್ಮವರು.
ಅಮ್ಮ, ಇವತ್ತಿನ ಪ್ರಾಬ್ಲಮ್ ಅಲ್ಲ ಇದು, ತುಂಬ ದಿವಸದಿಂದ ಹೇಳಿದ್ದಾರೆ.
ಇವತ್ತು ಎಲ್ಲಿ? ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಇಲ್ಲ, ನಮಗೆ
ಯಾರು ಹೇಳಿದರು?
ಸುಮಾರು ದಿನ ಕತ್ಲಲ್ಲಿ ಇತ್ತಲ್ಲಮ್ಮ.
ಹೇಳಿದ್ದಾರೆ ಆಯಿತಾ?
ನಾವು ಹೇಳಿದ್ವ ನಿಮಗೆ? ಇಲ್ಲ ಅಲ್ವಾ?
ನಿಮ್ಗೆ ಹೇಳಿಲ್ಲ, ನೀವು ಹೇಳ್ಬೇಕಂತ ಅವಶ್ಯಕತೆ ಇಲ್ಲ, ಜನ ಹೇಳ್ತಾರೆ,
ಮತ್ತೆ ಇಲ್ಲ
ನೀವು ಹೇಳೋದೇನಮ್ಮ,
ಸಾರ್ವಜನಿಕರು ಹೇಳ್ಬೇಕು.
ನಾವು ಬರೋದಿಲ್ಲ ಇಲ್ಲಿ, ಆದ್ರೆ ಅಬ್ಸರ್ವ್ ಮಾಡ್ತೀವಲ್ಲ.
ನೀವೇನ ಕೇಳ್ತೀರಾ ಸಮಸ್ಯೆನ? ನಿಮ್ ಸಮಸ್ಯೆ ಏನಿದೆ ಅಂತ ನಿಮ್ನು ಕೇಳಿದೆ, ನೀವು ಉತ್ತರನೇ
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಾಂ, ನೀವು ಹೇಳಿ, ಕರೆಂಟ್ ಇಲ್ಲ ಹೇಳ್ತಾರೆ, ಅದು ಸಮಸ್ಯೆ ನಿಮಗೆ, ಈ ಥರ ಇಲ್ಲ ಅಂತೇಳಿ.
ಕೊಟ್ಟಿಲ್ಲ. ಅಂದ್ರೆ ನಾವ್ ಹೇಳೋದೇನು ಜನಗಳಿಗೆ ಆಗ್ಬೇಕು. ನಿಮಗೂ ಎಲ್ಲ ಸಮಸ್ಯೆ ಇದೆ ಅಂತ ನಾನು ನಿಮ್ನು ಕೇಳಿದ್ವಲ್ಲ.
ಕ್ಯಾಮ್ರಾ ವರ್ಕ್ ಆಗ್ತಲ್ಲ ಅಂತ ಇದ್ದಾರೆ, ಕರೆಂಟ್ ಇಲ್ಲ ಅದೆಲ್ಲದಕ್ಕೂ. ಓಕೆ.
ಇದಕ್ಕೆ ಯಾರೋ BBMP ಇಂದ ಬರ್ತಾರಲ್ಲ.
ಸೊ ಅವರು ನಿಮ್ಮ ಅಧಿಕಾರಿ ನಂಬರ್ ಕೊಡಿ.
ಮಾಡ್ತಾ ಇದ್ದೀನಿ ಸರ್, ರೆಡಿ ಮಾಡ್ತಾ ಇದ್ದೀನಿ.
ಮಾರ್ಷಲ್ ಮಹೇಶ್ ಅವರ. ನಿಮ್ಗೆ ಯಾರು ಬರ್ತಾರೆ? ಬೊಮ್ಮನಹಳ್ಳಿಗೆ ಬರ್ತಾ ಇದು. ಬೊಮ್ಮನಹಳ್ಳಿ. ಇದು ಅಡುಗೆಯಲ್ಲಿ ಎಲ್ಲಿಂದ ಬರುತ್ತೆ?
ಗೊಟ್ಟಿಗೆರೆಯಿಂದ ಬರುತ್ತೆ.
ಹಾಂ, ಗೊಟ್ಟಿಗೇರಿ ಚೆನ್ನಾಗಿ ಬರ್ತಾ ಇದೆಯಲ್ಲ ಊಟ ಈಗ. ಈ ಗೊಟ್ಟಿಗೇರಿ ವಿಷಯ, ಮೊದಲಿಗೆ ಊಟ ಚೆನ್ನಾಗಿ, ಮೊದಲಿಗೆ ಗೊಟ್ಟಿಗೇರಿಯಲ್ಲಿ ಊಟ ಚೆನ್ನಾಗಿ ಬರ್ತಾ ಇರಲಿಲ್ಲ. ಆದ ಕಾರಣದಲ್ಲಿ ಇದಕ್ಕೆ ನಾನು ಒಂದು ದೊಡ್ಡ ಹೋರಾಟನೇ ಮಾಡಿದ್ದೆ. ಆಗ ಅಲ್ಲಿ ಹಳೆ ಒಂದು ಟೆಂಡರ್ನ ಕ್ಯಾನ್ಸಲ್ ಮಾಡಿ ಈಗ ಒಂದು 2-3 ತಿಂಗಳಿಂದ ಇಂದಿರಾ ಕ್ಯಾಂಟೀನ್ಗೆ ಇಲ್ಲಿ ಒಳ್ಳೆ ಊಟ ಬರ್ತಾ ಇದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ.
6 ತಿಂಗಳು, 6ನೇ ತಿಂಗಳು ಅಣ್ಣ ನಡೀತಿರೋದು.
ಊಟ ಎಲ್ಲ ಚೆನ್ನಾಗಿದೆ, ಆದರೂ ಕೆಲವು ಪ್ರಕ್ರಿಯೆಗಳು ಸರಿ ಇಲ್ಲ. ಕರೆಂಟು ಮತ್ತು ಬಿಸಿನೀರು ಕೆಲವು ಅನಾನುಕೂಲಗಳಿದ್ದಾವೆ. ಇದರ ಬಗ್ಗೆ ಮಾತಾಡಿ.
ತೊಂದರೆ ಆಗ್ತಾ ಇರೋದು, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರೋದು, ಅದನ್ನ ಕೇಳಿ ಅದನ್ನ ಪ್ರಶ್ನೆ ಮಾಡೋದಕ್ಕೋಸ್ಕರನೇ ಬಂದಿರೋದು. ನೀವು ಈ ಕಂಪ್ಲೇಂಟ್ ಯಾರು ಮಾಡಿದ್ದಾರೆ, ಕಂಪ್ಲೇಂಟ್ ಯಾರು ಮಾಡಿದ್ದಾರೆ ಅಂತ ಇದೆ.
ಹಾಗಾದರೆ ಕುಮಾರ್ ಡಾಕ್ಟ್ರ್ ಇನ್ಚಾರ್ಜ್ ಇದಕ್ಕೆ ಇವ್ರಿಗೆ ಏನು ಗೊತ್ತಿಲ್ಲ.
ಕಂಪ್ಲೇಂಟ್ ಯಾರು ಮಾಡಿಲ್ಲ.
ಆಮೇಲೆ ಇವರು ಗ್ಲೌಸ್ ಹಾಕೋಬೇಕು, ತಲೆಗೆ ಇದು ಹಾಕೋಬೇಕು, ಇದು ಯಾವೂ ಇಲ್ಲ.
ತಲೆಗೆ ಕ್ಯಾಪ್ ಹಾಕೋಬೇಕು, ಗ್ಲೌಸ್ ಹಾಕೋಬೇಕು. ಆ ರೀತಿ ಯಾವುದೋ ಒಂದು ಸಿಸ್ಟಮ್ ಇಲ್ಲ. ಇಲ್ಲಿ ನಮ್ಮ ಕಣ್ಣಿಗೆ ನೇರವಾಗಿ ಕಾಣಿಸುವಂಥದ್ದು.
ಇಲ್ಲಿ ಯಾರು ಕೇಳ್ತಾ ಇಲ್ಲ, ಕ್ವಶನ್ ಮಾಡ್ತಾ ಇಲ್ಲ.
ಸರಿ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜ್ಯೋತಿಯವರೇ, ಇಲ್ಲಿ ನೀವು ಈ ಭಾಗದಲ್ಲಿ ಇರೋದ್ರಿಂದ ನೀವು ಇದನ್ನು ಗಮನ ಇಟ್ಟು ಕೇಳಬೇಕು. ರವಿಯೇನ ಮಾತಾಡ್ತೀರಾ?
ಇಲ್ಲ ಅಣ್ಣ, ಸಾಕಷ್ಟು.
ಧನ್ಯವಾದಗಳು ಎಲ್ರಿಗೂ.